ಯಪ್ಪ ಶಿಲ್ಪ, ಇದೇನೇ ಇದು ಇಷ್ಟು ಕತ್ಲಾಗೆ ನಮ್ಮೂರ್ಗನ ನಡ್ಕೊಂಡು ಹೆಂಗೆ ಹೋಗೋದು? ಆ ಅಯ್ಯೋ, ನಾನು ಹೇಳ್ದೆ ತಡ ಆಗುತ್ತೆ ಕಣೆ, ಬೇಗ ಹೋಗನ್ ಬಾ ಅಂತಂದ್ರೆ ಕೇಳಲಿಲ್ಲ ನೀನು. 6 ಗಂಟೆ ಬಸ್ ಐತೆ ಅಂತ ಹೇಳ್ದೆ, 6 ಗಂಟೆ ಬಸ್ಸು ಬರ್ಲೇ ಇಲ್ಲ ನೋಡ್ದ. ಎಲ್ಲ ಪಂಚರ್ ಆಗಿ ನಿಂತ್ಕೊಂಡೈತಂತೆ. ಈಗ ಹೆಂಗೆ ಹೋಗೋದು ಊರಿಗನ ನಡ್ಕೊಂಡು? ನನ್ಗಂತೂ ಭಯವಾದಂಗ ಆಗ್ತೈತಿ. ಆಗ್ಲೇ ಟೈಮು 8:30 9 ಗಂಟೆ ಆಗಿರ್ಬೇಕು. ಅಯ್ಯೋ ರಾಣಿ, ಅದಕ್ಕೆ ಯಾಕೆ ಎದ್ರಕಂತೀಯ ಹೇಳು? ಮಸ್ತಾಗಿ ಓಡಾಡ್ತಿರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲವರೆಲ್ಲನ, ಬಸ್ ಇಲ್ದೇ ಇರೋರು. ಒಂದೊಂದು ಊರುಗಳಿಗೆ ಇಷ್ಟೊತ್ತಲ್ಲಿ ಬಸ್ಸೇ ಇಲ್ಲ. ಅಂತವ್ರೆಲ್ಲ ನಡ್ಕೊಂಡು ಹೋಗಲ್ವಾ? ನಾನು ಎಷ್ಟೋ ದಿನ ನಮ್ಮೂರಾಗೆ ನಡ್ಕೊಂಡೆಲ್ಲ ಓಡಾಡಿದೀನಿ ಕತ್ಲತ್ನಾಗೆಲ್ಲನ. ಏನು ಭಯ ಪಡ್ಬೇಡ ಬಾ. ಸುಮ್ನೆ ಯಾಕೆ ಎದ್ರಕಂತೀಯ ಹೇಳು? ಏನು ಅಂತದ್ದೇನು ಇಲ್ಲ, ಬಾ ಹೋಗೋಣ ಸುಮ್ನೆ. ಅಂತದ್ದೆಲ್ಲ ಏನು ಇಲ್ಲ ಅಂತೀಯ, ನೀನೇ ಒಂದ್ಸಲ ಹೇಳಿದ್ದೆ ತಾನೇ, ಆ ರುಕ್ಕು ದೆವ್ವ ಬಂದು ನಿನ್ ಕತ್ತಿರ್ಸ್ಬಿಟ್ಟಿತ್ತು ಅಂತಾನ. ಮರ್ತ್ಬಿಟ್ಟ? ನನಗೆ ದೆವ್ವ ಅಂದ್ರೆ ಭಯ ಕಣೆ. ನೀನು ನೋಡಿದೀಯ ಆ ದೆವ್ವಗಳನ್ನ, ಹಂಗಂದ್ರೆ ನಿನಗ್ ಭಯವಾಗ್ತಿಲ್ವೇನೆ? ಏ ಹಂಗೆಲ್ಲ ದೆವ್ವಕ್ಕೆ ಏನ್ ಗೊತ್ತಿರುತ್ತೆ ಹೇಳು, ನಾವು ಕತ್ಲಾಗ ಹಿಂಗ್ ನಡ್ಕೊಂಡ್ ಬರ್ತಾ ಇದೀವಿ ಅಂತಾನ. ಸುಮ್ಮನ್ ಬಾ, ನೀನೇ ಮಾತಾಡಿ ಎಲ್ಲ ಗೊತ್ತಾಗಂಗ್ ಮಾಡ್ಬೇಡ, ಸುಮ್ಮನ್ ಬಾರೆ ರಾಣಿ. ನನಗೂ ಭಯ ಪಡ್ಸಕ್ ಹೋಗ್ಬೇಡ ನೀನು. ಹಿಂದಿಂದೆಲ್ಲ ಹೇಳ್ಬಿಟ್ಟು ನನಗೂ ಭಯವಾದಂಗ ಆಗ್ತೈತಿ, ನೀನ್ ಭಯ ಪಟ್ರೆ. ಸುಮ್ಮನ್ ಬಾ, ಏನು ಆಗಲ್ಲ. ಇನ್ನೇನ್ ಮಾಡಕ್ಕಾಗುತ್ತೆ? ನನಗೇನ್ ಗೊತ್ತಿತ್ತು ಬಸ್ಸು ಪಂಚರ್ ಆಗುತ್ತೆ ಅಂತಾನ. ಬಿಡು, 5:30 6 ಗಂಟೆ ಬಸ್ ಐತಲ್ಲ, ಅದಕ್ಕೆ ಹೋಗೋಣ, ಸ್ವಲ್ಪ ತಡ ಆದ್ರೂ ಅಂತೇಳಿ ಆ ಬಟ್ಟೆ ತಕೊಂಡ್ ಕೂತ್ಕೊಂಡೆ. ಏನ್ ಮಾಡೋದು, ಅಲ್ಲಿ ಅಷ್ಟೊತ್ತಾಗುತ್ತೆ ಅಂತ ನನಗೇನ್ ಗೊತ್ತಿತ್ತು ಹೇಳು. ಬಾ, ಇನ್ನೇನ್ ಮಾಡೋದು, ನಾವಿಬ್ರಿದೀವಲ್ಲ, ಮಾತಾಡ್ಕೊಂಡು ಹೋಗೋಣ, ಏನು ಎದ್ರಕಮಕ್ ಹೋಗ್ಬೇಡ. ನನಗ್ ಭಯವಾಗ್ತೈತೆ ಕಣೆ ಶಿಲ್ಪ. ಅಯ್ಯೋ, ನಮ್ಮ ಅತ್ತೆ ಬೇಡ ಅಂತ ಬೇರೆ ಹೇಳ್ತು. ಏನಾದ್ರು ಇಷ್ಟೊತ್ತಾದ್ರೂ ಮನೆಗೆ ಹೋಗಿಲ್ಲ ಅಂತಂದ್ರೆ ನಮ್ಮ ಅತ್ತೆ ಹೆಂಗ್ ಆಡ್ತಾಳೋ ಏನು. ಜಲ್ದ್ ಬರ್ಬೇಕು ಅಂತ ಬೇರೆ ಹೇಳಿದ್ರು. ನನ್ ಗಂಡನೂ ಅಷ್ಟೇನೆ, ನಮ್ಮ ಅತ್ತೆನೂ ಅಷ್ಟೇನೆ. ಈಗ ಏನಾದ್ರೂ ಇಷ್ಟು ಕತ್ಲತ್ನಾಗ ಇಬ್ರೇ ಹೆಣ್ಮಕ್ಳು ನಡ್ಕೊಂಡು ಬರ್ತಾ ಇದೀವಿ ಅಂತಂದ್ರೆ ಈ ಬೈಯಲ್ವಾ? ಎದ್ದಾಗ ಹೋದವ್ರು ಇಷ್ಟೊತ್ತಿನ ತನಕ ಏನ್ ಮಾಡ್ತಿದ್ರಿ ಅಂತನ? ಏನ್ ಹೇಳೋದು ಮನೆಗೆ? ನಾನೆಲ್ಲ ನಿಮ್ಮ ಯಜಮಾನ್ರ ಹತ್ರ ಮಾತಾಡ್ತೀನಿ ಬಾರೆ. ಬಸ್ಸು ಇರ್ಲಿಲ್ಲ, ಪಂಚರ್ ಆಗಿತ್ತು, ಬರ್ಲಿಲ್ಲ. ಕೊನೆ ಬಸ್ಸು, ಅದಕ್ಕೇನೆ ನಡ್ಕೊಂಡ್ ಬಂದ್ವಿ. ಇನ್ನೂ ಯಾರ್ಯಾರೋ ಬರ್ತಿದ್ರು ನಮ್ಮೂರಾರು, ನಾವು ಅವ್ರ ಜೊತೆ ನಡ್ಕೊಂಡ್ ಬಂದ್ವಿ ಅಂತ ಹೇಳಿರ ಆಯ್ತಮ್ಮ. ಅಷ್ಟು ಹೇಳಕ್ಕಾಗಲ್ವಾ ನಿನ್ ಕೈಯಾಗೆ? ಬಾ ಸುಮ್ಮನೆ, ನಾನೆಲ್ಲ ಬಂದು ನಿಮ್ಮ ಮನೆಗೆ ಹೇಳ್ತೀನಿ, ಬಿಟ್ಟು ಬರ್ತೀನಿ ತೀರಾ ನಿಮ್ಮ ಅಂತಕನ ಇವಾಗ. ಶಿಲ್ಪ, ಯಾರೇ ಇದು ಇಷ್ಟು ಜೋರಾಗಿ ನಗ್ತಾ ಇದಾರೆ? ಅಯ್ಯಯ್ಯಪ್ಪ, ನನಗೆ ಭಯವಾದಂಗ ಆಗ್ತೈತೆ ಕಣೆ. ಆ ಪಿಕ್ಚರ್ನಾಗೆ ದೆವ್ವದ್ದು ನಗು ಹಿಂಗೆ ಇರುತ್ತೆ. ಯಪ್ಪ, ಈಗ ಏನೇ ಮಾಡೋದು? ಅಯ್ಯಯ್ಯೋ, ನಡಿಯೋ, ಜಲ್ದಿ ಓಡೋಗಣ. ಅಯ್ಯೋ, ಈ ರುಕ್ಕು ದೆವ್ವ ಏನಾದ್ರೂ ಬಂದ್ಬಿಡ್ತಾ ಇಲ್ಲಿಗೆ? ನನಗೂ ಭಯವಾಗ್ತೈತೆ ಕಣೆ ರಾಣಿ. ಬಾ ಬಾ, ಓಡೋಗಣ ಬಾ. ಓಡೋಗ್ತಾ ಇದ್ದೀರಾ? ಎಲ್ಲಿಗೆ ಓಡೋಗ್ತೀರಾ? ಎಲ್ಲಿಗೆ ಹೋದ್ರು ನಿಮ್ಮನ್ ಬಿಡಲ್ಲ ಕಣ್ರಿ. ಏ ಶಿಲ್ಪ, ನನ್ ರಾಮು ಕಣ್ಣಗೆ ಕಣ್ಣೀರ್ ಹಾಕಿಸ್ತೀಯೇನೆ? ರಾಧನ್ನ ಬೈಸ್ತೀಯ ನನ್ ಗಂಡನ್ ಕೂಟೆ? ಆ ಅವತ್ ಕೊಟ್ಟಿದ್ದಿನ್ನ ಸಾಲಿಲ್ವಾ? ದಿಗ್ಬಂಧನ ಹಾಕ್ಸಿದೀನಿ ಅಂತ ಹೇಳಿ ಮೆರಿತಾ ಇದ್ಯಾ? ಇವತ್ತು ಸರಿಯಾಗಿ ಸಿಗಾಕೊಂಡಿದ್ಯಾ ನೀನು? ಹಾ, ನಿನ್ ದಿಗ್ಬಂಧನನ ಈ ರಾಣಿ ಕೈಯಾಗಿಂದನೇ ತಗ್ಗಿಯಂಗ್ ಮಾಡ್ತೀನಿ ನೋಡು. ಕತ್ನಾಗೆ ತಾಯ್ತ ಬೇರೆ ಕಟ್ಕೊಂಡಿದೀಯಾ? ತಾಯ್ತ ಕಟ್ಕೊಂಡ್ಬಿಟ್ರೆ ನಾನ್ ಬಿಟ್ಬಿಡ್ತೀನಿ ಅನ್ಕೊಂಡಿದೀಯಾ? ಶಿಲ್ಪ, ಏನೇ ಮಾಡೋದು? ಆ ದೆವ್ವ ಬಂದೈತೆ ಅನ್ಸುತ್ತೆ ಕಣೆ. ನೀನೇನು ಎದ್ರಕಮ್ಮಕ್ ಹೋಗ್ಬೇಡ ಕಣೆ, ಅದು ನನ್ ಮುಟ್ಟಕ್ಕೂ ಆಗಲ್ಲ. ಯಾಕಂದ್ರೆ ನನ್ ಕತ್ನಾಗೆ ಮಂತ್ರಸ್ ಕೊಟ್ಟಿರೋ ತಾಯ್ತ ಕಟ್ಕೊಂಡಿದೀನಿ, ನನ್ಗೇನು ಮಾಡಕ್ಕಾಗಲ್ಲ. ನಿನ್ಗೆ ಯಾಕೆ ಏನು ಮಾಡ್ತೇಳು? ನೀನೇನು ತೊಂದ್ರೆ ಮಾಡಿಲ್ವಲ್ಲ ಈಗ ರಾಮುಗೆ? ಹಾ, ನಿನ್ಗೇನು ಮಾಡಲ್ಲ. ನನ್ ಮುಟ್ಟಕ್ ಬಂದ್ರೆ ಅದಕ್ಕೆ ಬೆಂಕಿ ಎತ್ಕೊಂಬತ್ತೆ. ಹಾ, ನಮ್ಮ ಮನೆಗೂ ಹತ್ರಕ್ಕೂ ಬರಲ್ಲ, ನನ್ನ ಹತ್ರಕ್ಕೂ ಬರಕ್ ಆಗದೇ ಇಲ್ಲ. ಹಂಗೇನಾದ್ರೂ ನಿನ್ಗೆ ನಾನು ತೊಂದ್ರೆ ಮಾಡಕ್ ಬಂದ್ರೆ ನಾನಿದ್ದೀನಿ, ಸುಮ್ನಿರು. ಹಾ, ನೀನಿದ್ದೀಯಾ, ಆದ್ರೆ ನೀನ್ ನನ್ನ ಹೆಂಗೆ ಕಾಪಾಡ್ತೀಯಾ ಶಿಲ್ಪ? ಆ ನನಗ್ ಭಯವಾಗ್ತೈತೆ. ಅಯ್ಯೋ, ನಿನ್ ಜೊತೆಗ್ ಬಂದು ನಾನು ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ ಕಣೆ. ಯಪ್ಪ. ಏಯ್, ನಿಂತ್ಕೊಂಡ್ರೆ ಎಲ್ಲಿಗೆ ಓಡೋಗ್ತೀರಾ? ಆ ನಿಂತ್ಕೊಂಬ್ಲಿಲ್ಲ ಅಂತಂದ್ರೆ ಇವತ್ತು ನಿಮ್ ಪ್ರಾಣ ತೆಗೆದು ಬಿಡ್ತೀನಿ. ಹಾ. ಏ ದೆವ್ವ, ನನ್ ಕತ್ತಾಗೆ ತಾಯ್ತಾಯ್ತೆ ಮಂತ್ರವಾದಿಗೆ ಹಾಕಿಸ್ಕೊಟ್ಟಿರೋದು. ತಾಯ್ತಾ ಇರೋವರ್ಗುನು ನೀನು ನನ್ನೇನು ಮಾಡಕ್ಕಾಗಲ್ಲ. ನನ್ನ ಹತ್ರಕ್ ಬಂದ್ರೆ ಏನು ಇಲ್ಲ, ನೀನು ಸುಟ್ಟು ಭಸ್ಮ ಆಗೋಗ್ತೀಯ. ನಿನ್ ಮಗನ್ನ ಉಳ್ಸಲ್ಲ ನಾನು. ಏನಾದ್ರೂ ನೀನ್ ನನ್ಗೇನಾದ್ರೂ ತೊಂದರೆ ಕೊಡಕ್ ಬಂದ್ರೆ ನಿನ್ ಮಗನ್ನ ಉಳ್ಸಲ್ಲ, ರಾಧನ್ನ ಉಳ್ಸಲ್ಲ, ಸಾಯಿಸ್ಬಿಡ್ತೀನಿ. ಏನೇ ತಾಯ್ತ ಕಟ್ಕೊಂಡಿದೀನಿ ಅಂತ ಹೇಳಿ ಎದ್ರಸಕ್ ಬತ್ತೀಯ, ನನ್ನ ಬೂದಿ ಮಾಡ್ತೀಯ? ಒಂದ್ಸಲ ಬೂದಿ ಆಗಿರಳ್ನ ಮತ್ತೇನೇ ಬೂದಿ ಮಾಡೋದು ನೀನು? ಆ ನಿನ್ ಕತ್ನಾಗಿರೋ ತಾಯ್ತನ ಹೆಂಗೆ ತಗ್ಯಂಗ್ ಮಾಡ್ತೀನಿ ನೋಡು ಇವಾಗ. ಏನೇ ಶಿಲ್ಪ, ದೆವ್ವ ಹಂಗೆ ಮನಿಕೊಂಡ್ಬಿಡ್ತು. ಹಾ, ನಿನ್ನ ಹತ್ರಕ್ ಬರಕ್ ಆಗಲ್ವೇ ನಂಗಾದ್ರೆ? ಇಲ್ಲ ಕಣೆ ರಾಣಿ, ನನ್ ಕತ್ನಾಗೆ ತಾಯ್ತೈತೆ. ಆ ತಾಯ್ತ ಇರೋವರ್ಗುನು ನನ್ನ ಮುಟ್ಟಕ್ಕೂ ಆಗಲ್ಲ ಈ ದೆವ್ವ. ಹಾ, ಅದೇನ್ ಮಾಡುತ್ತೋ ನಡಿ. ಹೌದಾ, ಸರಿ ಆಯ್ತು, ಬಾರೇ ರಪ್ಪ ರಪ್ಪ ಹೋಗಣ. ಏ ಶಿಲ್ಪ, ನಿನ್ ಕತ್ನಾಗಿರೋ ತಾಯ್ತನ ಹೆಂಗ್ ತಗಸ್ತೀನಿ ಅಂತ ನಾನ್ ನೋಡು. ಎಲ್ಲೈತೆ ಆ ದೆವ್ವ? ಇದು ಇಲ್ಲಿಗೆ ಹೆಂಗ್ ಬಂತು ಇದು? ಅಯ್ಯಯ್ಯಪ್ಪ, ಶಿಲ್ಪ, ನನಗೆ ಭಯವಾಗ್ತಿತ್ ಕಣೆ. ಏ ರಾಣಿ, ಈಗ ನೀನು ಆ ಶಿಲ್ಪನ್ ಕತ್ನಾಗಿರೋ ತಾಯ್ತನ ಕಿತ್ತು ಬಿಸಾಕ್ಬೇಕು. ಇಲ್ಲಾಂದ್ರೆ ನೋಡು, ನಿನ್ನ ಮ್ಯಾಕೆ ಎಳ್ಕೊಂಡೋಗಿ ಎತ್ತಿ ಬಿಸಾಕ್ಬಿಡ್ತೀನಿ. ಹಾ, ನಿನ್ ಜೀವ ತೆಗೆದು ಬಿಡ್ತೀನಿ. ಅವಳ ಕತ್ನಾಗಿರೋನು ತಾಯ್ತ ಕಿತ್ ಬಿಸಾಕೆ. ನಾನ್ ಕಿತ್ತು ಬಿಸಾಕ್ಬೇಕಾ? ಅಯ್ಯಯ್ಯೋ, ಕಿತ್ತು ಬಿಸಾಕ್ಲಿಲ್ಲ ಅಂತಂದ್ರೆ ಇಲ್ಲೇ ರಕ್ತ ಹಾರ್ಕೊಂಡು ಸತ್ತೋಗ್ತೀಯ. ಹಿಂಗೆ ಕೆಮ್ಮಿ ಕೆಮ್ಮಿನು ನೀನ್ ಮನೆಗ್ ಹೋಗಲ್ಲ ಇವತ್ತು. ಹಾ, ಜೀವ ಬೇಕೋ ಅಥವಾ ತಾಯ್ತ ಕಿತ್ತಾಕ್ತೀಯೋ ಯೋಚನೆ ಮಾಡು. ಅಯ್ಯಯ್ಯಪ್ಪ, ಜೀವ ಬೇಕು ನನಗೆ, ನಾನಿನ್ನು ಬದುಕ್ಬೇಕು, ಇನ್ನು ಏನೇನೋ ಆಸೆ ಇಟ್ಕೊಂಡಿದ್ದೀನಿ. ಅಂಥದ್ರಲ್ಲಿ ಈಗಲೇ ಸಾಯಕ್ ನನಗಿಷ್ಟ ಇಲ್ಲ. ಅಯ್ಯಯ್ಯೋ.
ಕಿತ್ತು ಬಿಸಾಕು, ಇಲ್ಲ ಅಂದ್ರೆ ಹಿಂಗೆ ಕೆವ ಕೆವ ಕೆಮ್ಮಿ ಕೆಮ್ಮಿನೂ ರಕ್ತ ಕಾರ್ತೀಯ ನೋಡು. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಕಿತ್ತು ಬಿಸಾಕೆ. ಸರಿ ಸರಿ, ಕಿತ್ತು ಬಿಸಾಕ್ತೀನಿ. ಶಿಲ್ಪ, ಶಿಲ್ಪ, ನಿಮ್ ಕತ್ನಾಗಿರೋ ಆ ತಾಯ್ತನ ಕಿತ್ ಬಿಸಾಕೆ ಶಿಲ್ಪ, ಇಲ್ಲಾಂದ್ರೆ ನನ್ ಸಾಯಿಸ್ಬಿಡುತ್ತಂತೆ ಆ ದೆವ್ವ. ನೋಡ್ದ, ನಾನು ಇವಾಗ ಹೆಂಗ್ ಕೆಮ್ತಾ ಇದ್ದೆ ಕೆವ ಕೆವ ಜೋರಾಗಿ. ಯಪ್ಪ, ಎದೆಗೆಲ್ಲ ಉರಿತೈತೆ. ಶಿಲ್ಪ, ದಯವಿಟ್ಟು ಆ ತಾಯ್ತ ಕೊಟ್ಬಿಡೆ. ರಾಣಿ, ಆ ತಾಯ್ತ ಏನಾದ್ರೂ ಕೊಟ್ರೆ ಅಷ್ಟೇನೆ, ನನಗೆ ಉಳಿಗಾಲ ಇರಲ್ಲ ಕಣಿ. ಅಯ್ಯೋ, ಏನೇ ಮಾಡೋದು ಇವಾಗ? ಶಿಲ್ಪ, ಕೊಟ್ಬಿಡೆ ಸುಮ್ನೆ. ರಾಣಿ, ನಾನ್ ಕೊಡಲ್ಲ, ನಾನ್ ಕೊಡಲ್ಲ, ಸುಮ್ನೆ ಹೋಗಿ. ಏ, ತಡ ಮಾಡ್ದಷ್ಟುನು ನಿನಗೆ ಅಪಾಯ ರಾಣಿ. ಜಲ್ದಿ ಕಿತ್ಕ. ಅವಳ ಮ್ಯಾಕ್ ಹೆಗರು ಮ್ಯಾಕ್ ಕುತ್ಕೊಂಡು ಕತ್ತಿಸ್ಕೆ ಆದ್ರೂನು ಕಿತ್ಕ ಹೇಳ್ತೀನಿ. ರಾಣಿ, ರಾಣಿ, ಬ್ಯಾಡ್ವೆ, ಕೀಳ್ಬೇಡ್ವೆ. <laughs> ಬೇಗ ಕೀಳು ರಾಣಿ. ರಾಣಿ, ರಾಣಿ, ಬಿಡೆ, ಕತ್ತುರಿತೈತೆ, ಕೀಳ್ಬೇಡ. ಯಪ್ಪ, ಅಯ್ಯೋ, ನನ್ ಜೀವನೇ ಹೋದಂಗಾಗ್ತೈತೆ ರಾಣಿ. ಅಯ್ಯೋ, ನಿನ್ ಜೀವ ಹೋಗುತ್ತೆ ಅಂತ ಹೇಳಿ ನನ್ ಜೀವಕ್ ಬಲಿ ಕೊಡನೇನೆ ಶಿಲ್ಪ? ಹಾ, ಕೊಟ್ಬಿಡೆ, ಬಿಡೆ. ದೆವ್ವ, ದೆವ್ವ, ಅವಳ ತಾಯ್ತ ಕಿತ್ಕೊಂಡಿದೀನಿ. ಬಟ್ಟೆ ಒಳಗೆ ಇಕ್ಕೊಂಡಿದ್ದಾಳೆ ಕಾಣಿಸ್ದಂಗೆ. ತಗ. ಏನೇ ಕೊಡ್ತೀಯ ಅದನ್ನ ತೆಗ್ದು ಹಾಸಿಗ್ ಬಿಸಾಕು. ಓಹೋ, ನನ್ನ ಕೈ ಕೊಡಕ್ ಬತ್ತೀಯಾ? ನಾನು ಅದನ್ನ ಮುಟ್ಟಲ್ಲ. ಸರಿ ಸರಿ, ಆಯ್ತು ಇರು, ಎಸಿತೀನಿ ದೂರನ. ಅಯ್ಯೋ ರಾಣಿ, ನನ್ನ ಜೀವಕ್ಕೆ ಸಂಸ್ಕಾರ ತಂದ್ಬಿಟ್ಟಲ್ಲಿ ಆ ತಾಯ್ತ ಕಿತ್ತೆಸ್ತು. ಅಯ್ಯೋ ದೇವ್ರೇ, ಅಯ್ಯೋ. ಏ ಶಿಲ್ಪಿ, ಏನೇ ನಿನ್ನ ಹೇಳಕ್ ಕೇಳಾರ ಯಾರು ಇಲ್ಲ ಅಂದ್ಕೊಂಡಿದ್ಯಾ? ಆ, ನಮ್ಮ ಅತ್ತೆ ನಿನಗೆ ನಿನಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ ದೇವ್ರಂತ ರಾಧಂಗೆ ತೊಂದರೆ ಕೊಡ್ತೀಯೇನೆ? ಆ, ನನ್ನ ಗಂಡಗೂ ರಾಧಗೂ ಜಗಳ ತಂದಿಕ್ತೀಯ ದುಡ್ಡು ಬಚ್ಚಿಕ್ಬಿಟ್ಟು? ಆ, ಅಯ್ಯೋ, ಇದೆಲ್ಲ ನಿನಗೆ ಹೆಂಗ್ ಗೊತ್ತಾಯ್ತು? ನನ್ಗೆ ಹೆಂಗೋ ಗೊತ್ತು, ಅದನ್ ತಿಳ್ಕೊಂಡು ನಿನಗೇನೇ ಆಗ್ಬೇಕಾಗೈತಿ? ಆ, ಚೆನ್ನಾಗಿರೋ ಗಂಡ ಹೆಂಡತಿ ಮಧ್ಯದಾಗೆ ಜಗಳ ತಂದಿಕ್ಕಿಕ್ ಬಂದಿದ್ಯೇನೆ ಶೂರ್ಪನಕ್ಕಿ? ಆ, ಜಗಳ ತಂದಿಕ್ಕೇಳ ಶಿಲ್ಪ? ಹೌದು ಕಣೆ ರಾಣಿ, ನಿಮ್ಮ ಅತ್ತಿಗೆ ರಾಧಾ, ರಾಧನು ಮತ್ತೇನೆ ನನ್ನ ಗಂಡ ಅವರಿಬ್ರು ಚೆನ್ನಾಗಿರಕ್ಕೆ ಬಿಡ್ತಾ ಇಲ್ಲ ಇವಳು ಶಿಲ್ಪಿ ಸೇರ್ಕೊಂಡು. ಹಾ, ಇಬ್ರಿಗೂ ಜಗಳ ತಂದಿಕ್ಕಿದ್ದಾಳೆ. ರಾಧಾ ಪಾಪ ಅಳ್ತಾ ಇದ್ದಾಳೆ. ರಾಧಾ ಅಳ್ತಾ ಇದ್ದಾಳೆ ಅಂತೇಳಿ ನನ್ನ ಮಗ ರಾಮು ಕಣ್ಣೀರ್ ಹಾಕ್ತಾ ಇದ್ದಾನೆ. ಹಾ, ಇವತ್ತು ಇವಳನ್ನ ಬಿಡಲ್ಲ. ಬಿಡಲ್ಲ ಅಂದ್ರೆ? ಅಯ್ಯಯ್ಯೋ, ನನ್ ತಪ್ಪಾಯ್ತು ಕಾಣಮ್ಮ, ದೇವಮ್ಮ, ನನ್ ಬಿಟ್ಬಿಡು, ನನ್ ತಪ್ಪಾಯ್ತು, ಇನ್ನೊಂದ್ಸಲ ಹಂಗೆಲ್ಲ ಮಾಡಲ್ಲ. ಅಯ್ಯಯ್ಯೋ ರಾಣಿ ಹೇಳೇ, ನಾನು ಇನ್ನೊಂದ್ಸಲ ರಾಧನ್ಗಾಗ್ಲಿ ರಾಮುಗಾಗ್ಲಿ ಏನು ತೊಂದರೆ ಕೊಡಲ್ಲ, ನನ್ ಬಿಟ್ಬಿಡಮ್ಮ ದೇವಮ್ಮ. ಶಿಲ್ಪ, ತಪ್ಪಾಯ್ತು ಅಂತೇಳಿ ಕಾಲಿಗೆ ಬಿದ್ದು ಕೇಳ್ಕಣೆ. ಕಾಲಿಗೆ ಬಿದ್ಬಿಟ್ರೆ ಬಿಡ್ತೀನಿ ಅನ್ಕೊಂಡಿದ್ಯೇನೆ?
ಅಯ್ಯೋ ಅಯ್ಯೋ, ಹೊಡಿಬೇಡ ಹೊಡಿಬೇಡ, ನನ್ನ ತಪ್ಪಾಯ್ತು. ನಾನು ಇನ್ನೆಂದು ಮುಂದಕ್ಕೆ ಈ ಥರ ತಪ್ಪು ಮಾಡಲ್ಲ. ನಿನ್ನ ಮಗನ್ಗೂ ಏನು ತೊಂದರೆ ಕೊಡಲ್ಲ, ರಾಧಗೂ ಏನು ತೊಂದರೆ ಕೊಡಲ್ಲ. ಏಯ್, ನನ್ನ ಗಂಡಗೆ ರಾಧನ್ ಮೇಲೆ ಸಿಟ್ಟು ಬರಂಗ್ ಮಾಡಿದ್ಯ ಅಲ್ವೇನೆ? ಆ, ಯಾಕೆ ಮಾಡ್ದೆ ಹಿಂಗೆ? ಆ, ಯಾಕೆ ಜಗಳ ತಂದಿಕ್ಕದೆ? ಅದು ಅದು ಮಾವ ಅಂದ್ರೆ ನನಗೂ ತುಂಬಾ ಇಷ್ಟ. ರಾಧನು ಮಾವನು ಹೆಂಗಾದ್ರೂ ದೂರ ಮಾಡಿ ನಾನ್ ಮದ್ವೆ ಆಗ್ಬೇಕು ಅಂತ ಹಂಗೆಲ್ಲ ಮಾಡ್ದೆ ಅಷ್ಟೇನೆ. ನಾನು ರಾಮನ್ ಚೆನ್ನಾಗಿ ನೋಡ್ಕೊಂತ ಇದ್ದೆ ಮಾವ ನನ್ನೇ ಮದ್ವೆ ಆಗಿದ್ರೆ. ಆದ್ರೆ ಮಾವ ಹೋಗಿ ಹೋಗಿ ಆ ರಾಧನ್ ಮದ್ವೆ ಆಗ್ಯಾವನೆ, ಅದಕ್ಕೆ ಆತರ ಮಾಡ್ದೆ. ಇನ್ಮೇಲೆ ಆತರ ಮಾಡಲ್ಲ. ನೀನು ಚೆನ್ನಾಗಿ ನೋಡ್ಕೊಂತೀಯ ನನ್ನ ಮಗನ್ನ? ಹಾ, ಇಂಥ ಆಸೆ ಎಲ್ಲ ಬಿಟ್ಬಿಡ್ಬೇಕು. ಹಾ, ನಿಂದು ನೀನ್ ಮಾಡಿರೋ ತಪ್ಪನ್ನ ನೀನು ಮನೆಗೆ ಹೋಗಿ ನನ್ನ ಗಂಡನ ಮುಂದೆ ಒಪ್ಕೋಬೇಕು. ರಾಧಂದ್ ಏನು ತಪ್ಪಿಲ್ಲ ಅಂತ ಹೇಳಿ ಬಾಯಿ ಬಿಟ್ಟು ಹೇಳ್ಬೇಕು. ಹಾ, ಆಯ್ತು ಆಯ್ತು, ರಾಧಂದೇನು ತಪ್ಪಿಲ್ಲ, ನಾನೇ ದುಡ್ಡ ಬಚ್ಚಿಟ್ಟಿದ್ದು ಎತ್ತಿಟ್ಟಿದ್ದು ನಾನೇ ಅಂತ ಹೇಳಿ ನಮ್ಮ ಮಾವನಿಗೆ ಹೋಗಿ ಹೇಳ್ತೀನಿ. ನಾನು ಬಿಟ್ಬಿಡು, ಏನು ಮಾಡಬೇಡ ಈಗ. ನನಗೆ ತುಂಬಾ ಭಯ ಆಗ್ತೈತೆ, ಮನೆಗೆ ಹೋಗ್ಬೇಕು, ತುಂಬಾ ಲೇಟ್ ಆಗ್ಬಿಟ್ಟೈತೆ ಆಲೇನೆ. ಅಯ್ಯೋ, ಆಯ್ತು ಆಯ್ತು, ಬಿಡ್ತೀನಿ. ಇನ್ನೊಂದ್ಸಲ ಎಂತ ಇಂಥದ್ದೇನಾದ್ರೂ ಕಿತಾಪತಿ ಮಾಡಿದ್ರೆ, ಹಾ, ಏನೂ ಇಲ್ಲ. ಸರಿ ಆಯ್ತು, ಏನು ಮಾಡಲ್ಲ ನಾನು, ಬಿಟ್ಬಿಡು, ನಂದೇ ತಪ್ಪು ಅಂತ ಹೇಳಿ ಹೋಗಿ ನಿನ್ ಗಂಡನ ಹತ್ರನೇ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ರಾಧಂದೇನು ತಪ್ಪಿಲ್ಲ ಅಂತ ಹೇಳಿ ಒಪ್ಕೊಂತೀನಿ ನಾನು. ಆಯ್ತು, ಹೋಗ್ತಾ ಇರು. ಏ ರಾಣಿ, ನೀನೇನಾದ್ರೂ ಕಿತಾಪತಿ ಮಾಡಿದ್ರೆ ನಿನಗೂ ಇದೇ ಗತಿನೇ. ಹಾ, ನನಗ ನಾನೇನು ಮಾಡಿಲ್ಲಪ್ಪ. ಯಪ್ಪ, ಇಲ್ಲೇ ಶಿಲ್ಪ, ಏನಿದು ರಾಧಕ್ಕನ್ಗುನು ಪಟೇಲಪ್ಪರ್ಗೂ ಜಗಳ ತಂದಿಕ್ಕಿದ್ದ ನೀನು? ಆ, ಅದು ಅವ್ರ ಮೊದಲನೇ ಹೆಂಡತಿ ಗೊತ್ತಾಗೈತಿ ನೋಡ್ದ. ಅಯ್ಯೋ. ಏ ಶಿಲ್ಪ, ಇನ್ನೊಂದು ವಿಷಯ, ನಿಮ್ ಬಸ್ ತಪ್ಪಂಗ್ ಮಾಡಿದ್ದು ಯಾರು ಅಂದ್ಕಂಡೆ? ಆ ಬಸ್ ಪಂಚರ್ ಆಗಿ ನಿಮಗೆ ತಪ್ಪಂಗ್ ಮಾಡಿದ್ದು ನಾನೇ ಕಣಿ. ಆ, ದೆವ್ವನ ಪಂಚರ್ ಆಗಂಗ್ ಮಾಡಿದ್ದು? ಅಯ್ಯೋ ರಾಣಿ, ಇದೆಲ್ಲ ನಮಗೆ ಗೊತ್ತೇ ಆಗ್ಲಿಲ್ವಲ್ಲೇ. ಥೂ, ನಾನು ಹೋಗಿ ಹೋಗಿ ನಿನ್ ಜೊತೆಗೆ ಬಂದಲ್ಲ. ಹಾ, ನಡಿ, ಇನ್ನೆಂದು ನಿನ್ ಜೊತೆಗೆ ಬರಲ್ಲಮ್ಮ ನಾನು. ನಿನ್ನಿಂದನ ನನ್ ಜೀವಕ್ಕೆ ಅಪಾಯ ತಂದ್ಕೊಂಡ್ಬಿಟ್ಟಿದ್ನಲ್ಲ ನಾನಿವತ್ತು. ಯಪ್ಪ, ಸದ್ಯ ಬದುಕಿದ್ದಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.